ಅಲ್ಲ ಕಣಮ್ಮ ಸಂತಿ, ಪುರೋಹಿಣಿಗೆ ಏನಾಯ್ತವ? ಹಿಂಗ್ ಕರ್ಕ ಬಂದು ಮಲಗಿಸ್ಬಿಟ್ಟಲ್ಲ, ಏನಾಯ್ತವ?
ಅಯ್ಯೋ, ಅದೇನಾಯ್ತಂದ್ರ ಪ್ಯಾನ್ ನಾನು ಇಡ್ತೀನಿ ಅಂತ ಪುರೋಹಿಣಿ ಅಕ್ಕ. ಬ್ಯಾಡಕ್ಕ, ನಾನು ಇಡ್ತೀನಿ ಅಂದೆ ಅಷ್ಟೇ. ಇಲ್ಲ ಅಂತೇಳಿ ನಾನು ಹಿಂಗ್ ತಿರ್ಗೋಷ್ಟ್ರೊಳಗ ಹೋಗಿ ಪ್ಯಾನ್ ಇಡಕ್ ಹೋಗೋಣ, ಯಾರು ಎಣ್ಣೆ ಚೆಲ್ಲಿದ್ರೋ ಏನೋ. ನಾನು ಸೆಕೆ ಅನ್ಬಿಟ್ಟು ಪ್ಯಾನ್ ಹಾಕಂತೀನಲ್ಲ, ನಾನ್ ಬಿಳ್ಳಿ ಅಂತೇನೋ ಎಣ್ಣೆ ಚೆಲ್ಲಿದ್ರು. ಹೋಗಿ ಪುರೋಹಿಣಿ ಅಕ್ಕ ಬಿದ್ಬಿಟ್ಲು ಕಣಕ್ಕ.
ಪುರೋಹಿಣಿ, ಪುರೋಹಿಣಿ, ಎದ್ದೇಳೆ. ಬೆಳಗ್ಗೆಯಿಂದ ನೀನು ಭಾಳ ನೋವು ಕೊಟ್ಟಿನಿ, ಎದ್ದೇಳೆ. ನಾ ಇನ್ನೊಂದು ಕಿತ್ತ ಹಿಂಗೆ ಮಾಡಕ್ಕಿಲ್ಲ, ಎದ್ದೇಳೆ.
ಅಯ್ಯೋ, ನಾವು ಪಂಡಿತ ಹತ್ರ ತೋರ್ಸದ್ವಾ, ನಾಳೆ ಬೆಳಗ್ಗೆವರೆಗೂ ಪ್ರಜ್ಞೆ ಬಂದಿಲ್ಲ ಅಂದ್ರೆ ಕರ್ಕೊಂಬರ್ರಿ ಅಂದ್ರ. ಅದಕ್ಕ ರಾಜ ಏನಂದ, ಫಸ್ಟ್ ಅವ್ರ ಅತ್ತೆ ಮಾವಂತ ಕರ್ಕೊ, ಅವ್ರ ಅತ್ತೆ ತಕೋ, ಅವ್ರ ಗಂಡ ತಕೋವ, ಆಮ್ಯಾಗ ಮಾತಾಡಿದ್ರೆ ಆಯ್ತು ಅಂತಂದ. ಅಯ್ಯೋ, ನನ್ಗಂತೂ ಭಯ ಆಯ್ತಿದೆ ಕಣ ಅಮ್ಮ.
ಅಯ್ಯೋ ಪುರೋಹಿಣಿ, ಆತ ಏನು ಮಾಡ್ಲತ್ತೆ? ಜೋಳದ ರೊಟ್ಟಿ ಮಾಡ್ಲ, ಜೋಳದ ಮುದ್ದೆ ಮಾಡ್ಲತ್ತೆ ಅಂತ ಕೇಳ್ತಿದ್ದಲ್ಲವ್ವ. ನಿನ್ಗೆ ಹಿಂಗೆ ಆಗ್ಬಿಡ್ತ ಪುರೋಹಿಣಿ? ಅಲ್ಲ, ನಿಮ್ಮ ಅವ್ವಂಗನ್ ಮಾತು ಫೋನ್ ಮಾಡಿ ಕರಿಬೇಕಿತ್ತು ಮಗ.
ಹ್ಞೂ ಆಂಟಿ, ಹೇಳಿನಿ, ನಮ್ಮ ಅವ್ವ ಬರ್ತೀನಿ ಅಂತಂದ್ಲು. ಅಯ್ಯೋ ಅಯ್ಯೋ ಶಾಂತಿ ಅಮ್ಮ, ನೀನ್ ಹೇಳಿದ ತಿಟ್ಟ ಏನೇ? ನಾನೆಲ್ಲ ತಮಾಷೆ ಮಾಡ್ತಿದ್ದೆ ಅನ್ಕೊಂಡ್ ಬಂದಲ್ಲೇ. ಪುರೋಹಿಣಿ ತಿಟಲ್ವೇ ಪ್ರಜ್ಞೆ ತಪ್ಪ್ ಮಲ್ಕೊಂಡಳ. ಹ್ಞೂ ಕಣ್ ಮಮ್ಮಿ, ನಾನು ಯಾಕೆ ಸುಳ್ಳು ಹೇಳಿ ಹೇಳು? ನಮ್ಮ ಮನೆಯಾಗ ಪ್ಯಾನ್ ಸೆಕೆ ಆಗಿತ್ತು ಅಂದ್ಬಿಟ್ಟು ಹೊರಗೆ ಬಂದ. ನಮ್ಮ ಅತ್ತೆ ನಮ್ಮ ಮಾವ ಎಲ್ಲ ಕುಂತ್ಕೊಂಡು ಮಾತಾಡ್ತೀರ, ನಮ್ಮ ಅತ್ತೆನವ ಮತ್ತು ಅವಳು ಎಲ್ಲ. ಬಿಡು, ಇಲ್ಲೇನು ಕುಂದ್ರದು ಅಂದ್ಬಿಟ್ಟು ಒಳಕ್ಕೆ ಹೋಗಿ ಕುಂತಿದ್ನ. ಇದಕ್ಕಿದ್ದಂಗೆ ಕರೆಂಟ್ ಹೋಗ್ಬಿಡ್ತು ಕಣ. ಕರೆಂಟ್ ಹೋದಾಗ ಇರು ಬರುವ ಅಂದ್ಬಿಟ್ಟು ಬಂದಿನ ಅಷ್ಟೇ ಹೊರಕ. ಬಂದ 2 ನಿಮಿಷಕ್ಕೆ ಕರೆಂಟ್ ಬಂದ್ಬಿಡ್ತು. ಪುರೋಹಿಣಿ ಅಕ್ಕ ಬೇರೆ ಬಂದ್ಬಿಟ್ಲು ಒಳಕ. ಬಂದೋಳೇನಂದ್ಲು, "ಶಾಂತಿ, ಶಾಂತಿ, ಯಾಕೆ ಹಿಂಗ್ ನಿಂತಿದ್ಯಾ?" ಅಂತಂದ್ಲು. ಅಯ್ಯೋ ಅಕ್ಕ, ನಂಗ ಯಾಕೋ ಸೆಕೆ ಭಾಳ ಆಗ್ತೈತಕ್ಕ ಅಂತಂದಿದ್ದು ಅಷ್ಟೇ ಕಣ್ ಮಮ್ಮಿ. ಅದೇನಾಯ್ತು, ಹೋಗಿ ಎಣ್ಣೆ ಚೆಲ್ಲಾರ ಪ್ಯಾನ್ ಹತ್ರಕ್ಕೆ ಯಾರು ಚೆಲ್ಲಾರ, ಯಾರು ಬಿಟ್ಟವ್ರ, ನಂಗಂತೂ ಒಂದು ಅರ್ಥ ಆಗಕತ್ತಿಲ್ಲ. ಪುರೋಹಿಣಿ ಅಕ್ಕ ಕಾಲಿಟ್ಲು, ಕಾಲ್ ಜಾರ್ ಬಿದ್ದು ತಲೆ ಹೊಡ್ಕೊಂಬಿಡ್ತು ನಮ್ಮ ಮಂಚದ ಕಾಟ್ಕ. ಇದ್ರಲ್ಲಿ ಏನೋ ಮರ್ಮ ಐತಿ. ನನ್ ಮಗಳು ನೀನು ಬೀಳಿಸ್ಬೇಕಂತ ಮಾಡಾರ, ಪುರೋಹಿಣಿ ಸಿಗಕ್ಕಂದವಳು ಅಷ್ಟೇ. ಶಾಂತಿ, ಈಗೇನಂದ ಪಂಡಿತಪ್ಪ? ಯಾವ ಹುಷಾರಾಗ್ತಾಳ ಇಲ್ಲ ಅಂತನ್ನ? ಯವ್ವ, ಪುರೋಹಿಣಿ ಅಕ್ಕ ಹುಷಾರಾಗ್ತಾಳಂತ. ನಾಳೆ ಬೆಳಗ್ಗೆ ಒಳಗ ಅವಳಿಗೇನಾರು ಹೆಚ್ಚಾದ್ರ ಹುಷಾರಾಯ್ತಾಳ, ಇಲ್ಲ ಅಂದ್ರ ಆಕಿ ಹುಷಾರಾಗಕ್ಕಿಲ್ಲ ಅಂದವ್ರ. ಅಯ್ಯೋ, ಈ ಹುಡುಗಿಗೆ ಅಂತಾನೆ ಆಗ್ಬಿಡ್ತು ನಮ್ಮ ಮನೆ ಕಡೆಯಿಂದ. ಅಯ್ಯೋ, ಎಲ್ಲಾರು ಇಲ್ಲೇ ಮಲಿಕಮ್ಮ ತಗ, ಕೆಳಗೆ ತಗ.
ಅತ್ತೆ, ಅತ್ತೆ, ನಾನು ಮಾಡಿದ ಅನ್ಯಾಯದಿಂದ ಆಕಿಗ ಬೇಜಾರಾಗಿ ಹಂಗ ಮಾಡ್ಕೊಂಡಿರ್ತಾಳ ಬಿಡತ್ತೆ. ನಾ ಏನಿಲ್ಲ, ಎಲ್ಲೋ ಕಾಲಿಡಕ್ ಹೋಗಿ ಎಲ್ಲೋ ಮಾಡಿರ್ತಾಳ. ನೀನ್ ಅದ್ರ ಬಗ್ಗೆ ಏನು ಯೋಚನೆ ಮಾಡ್ಬೇಡ, ನಾನು ನೋಡ್ಕೊಂತೀನಿ ಹೋರಿ.
ಹ್ಞೂ ಕಣ್ ಲಕ್ಷ್ಮಿ, ಆಗ್ಲೆಲ್ಲ ಮಲ್ಕೊಳಕ ಇಲ್ಲಿ ಚಳಿ ಭಾಳ ಆಗುತ್ತಾ, ನೀವು ಅನ್ಕೊಂಡಂಗಿಲ್ಲ ಮನೆ. ಹಾಂ, ಓರಿ ಓರಿ, ನಾವು ನೋಡ್ಕೊಂತೀವಿ.
ಹಾಕೋ, ಆದ್ರೂ ಹೊಟ್ಟೆ ಉರಿಯುತ್ತೆ ಕಣಕ್ಕ, ಆ ಎಣ್ಣೆ ಏನ್ ಪಾಪ ಮಾಡಿತ್ತು ಅಂತ, ಹಾ?
ಅತ್ತೆ, ನಾನು ಮಾಡಿರೋ ತಪ್ಕ ಇವತ್ತರ ನೋಡ್ಕೊಂತೀನಿ ಹೋಗತ್ತೆ. ನಾನು ಯಾವಾಗ ಮಲ್ಕೊಂಡು ತೊಡೆ ಮೇಲೆ ಮಲ್ಗಿಸ್ಕೊಂಡು ನೋಡ್ಕೊಂತೀನಿ ಹೋಗತ್ತೆ.
ಲೋ ಬ್ಯಾಡ ಕಲ ಸುಂದ್ರ, ನಾವು ಇರ್ತೀವಿ ಕಲ, ಇದ್ದು ನೋಡ್ಕಂತೀವಿ.
ಅದೇ ಹೋಗತ್ತೆ, ನಾನು ನೋಡ್ಕೊಂತೀನಿ, ಹೋಗು ಹೋಗು. ಇನ್ನೇನು 10 ಗಂಟೆ ಆಯ್ತು ಬಂತು, ಹೋಗು. ಶಾಂತಿಯಮ್ಮ, ನೀನು ಹೋಗಮ್ಮ. ನಿನ್ ಗಂಡನ ಮನೆಯವ್ರು ಏನಾರು ಅನ್ಗಿಂದರು, ಹೋಗು ಹೋಗು.
ಅಲ್ಲ ಸುಂದ್ರ, ಅದು ನೋಡ್ಕಂತಿದ್ದೆ ಕಣೋ. ಪುರೋಹಿಣಿ ಅಕ್ಕ ನನ್ಗೆ ಅಕ್ಕ ಇದ್ದಂಗ.
ಅಕ್ಕ ಇದ್ದಂಗೇನು ನನ್ನ ಅಕ್ಕನ ಕಣೋ, ನೋಡ್ಕೊಂತೀನಿ ಬಿಡು, ಎದಕ್ಕಂಗಾಡ್ತಿ?
ಅಯ್ಯೋ ಬೇಡ ಹೋಗಿ ಹಂಗೆ, ನಾನು ಮಾಡ್ರನ್ನೇ ನಾನೇ ನೋಡ್ಕೊಂತೀನಿ ಹೋಗು.
ಸರಿ ಕಣ್ರಪ್ಪ, ನಿಮ್ಮನ್ನ ನಂಬಿಸಿ ಹೋಯ್ತಾವ್, ನೀವು ಹುಷಾರಾಗಿ ನೋಡ್ಕರಿ. ಆಯ್ತು, ಬೆಳಿಗ್ಗೆ ಬರ್ತೀನಿ.
ಹ್ಞೂ ಸರಿ ಕಣತ್ತೆ, ಹೋಗು, ನಾನು ನೋಡ್ಕೊಂತೀನಿ.
ಶಾಂತಿ ಅಮ್ಮ, ಇಷ್ಟೆಲ್ಲ ಐತೆ, ನಿಮ್ಮ ಮನ್ಯಾಗ ಏನ್ ನಡೀತೈತೆ? ಯವ್ವ, ನಂಗೂ ಗೊತ್ತಿಲ್ಲ ಕಣವ್ವ, ನಮ್ಮ ಮನ್ಯಾಗ ಏನ್ ನಡೀತೈತೆ ಅಂತೇಳಿ ನಂಗ ತಲೆ ಕೆಟ್ಟಿ ಕೆರಡ್ದು ಬಿಟ್ಟೈತಿ. ಅಯ್ಯೋ ನೋಡಿ, ಫಸ್ಟ್ ಹೊಟ್ಟೆ ತಕೊಮ್ಮ. ಹ್ಞೂ ಸರಿ, ಬಾ ಬಾ.
ಪುರೋಹಿಣಿ ಕಣ್ಬಿಡೆ, ನೀನಿಲ್ಲ ಅಂದ್ರೆ ನಾನು ಬದುಕಲ್ಲ ಕಣೆ, ಕಣ್ಬಿಡೆ.
ಅಯ್ಯೋ ಪಾಪ, ಎಷ್ಟು ಹೊಟ್ಟೆ ಉರ್ಕಂದ್ಲೋ ಏನೋ. ಅತ್ತೆ ನಾನು ಅವನ ಜೊತೆ ಮಾತಾಡಕ್ಕಲ್ಲ ಕಣತ್ತೆ ಅಂತ ಬಡ್ಕಂತಿತ್ತು, ಮಾತೇ ಆಡ್ತಿಲ್ವಲ್ಲ ಇದು. ಲೋಟೆ ಇದನ್ನ ಎಲ್ಲ ನಿನ್ನಿಂದನೇ ಆಗಿದ್ದು. ಇಲ್ಲ ಕಾಯ್ಕೊಂಡ್ ಕುಂದ್ರು ನನ್ನ ಸೊಸೆಯ ಉದರನ್ನಾರು ಐತಿ.
ಬೈಬೇಡಂಗೆ ಬೈಬೇಡ, ಆಯ್ತು ನೋಡ್ಕೊಂತೀನಿ ಇರು, ಬೈಬೇಡ.
ಏನ ಬೈದಂಗಿರೋದು ಬೇವರ್ಸಿ ನಿನ್ಗ? ಆ ಹುಡುಗಿ ಜೀವನನ ಹಾಳು ಮಾಡಿ ಕೊಡ್ಸ್ಬಿಟ್ಟಲ್ಲ. ಅಲ್ಲಿ ನೋಡಿದ್ರೆ ಗಂಡ ಹೆಣ್ಣಾಗಿ ಬಂದಿನಿ ಅಂತೇಳಿ ಆ ಹೆಣ್ಣು ಒಟ್ಟೂರ್ಕಂದ್ರೆ ಸಾಕಾಗೈತಿ. ಹಂಗಿದ್ರು ನಾನು ಮದುವೆ ಆಯ್ತೀನಿ ಅಂತೇಳಿ ಮದುವೆ ಮಾಡ್ಕೊಂಡು ಕರ್ಕೊಂಬಂದ್ಬಿಟ್ಟು ಹೆಣ್ಣ ಒಟ್ಟರ್ಸ್ಕೊಂಡ್ ಮಡ್ಬಿಟ್ಟಲ್ಲ. ಇವತ್ತು ನೀನು ಯಾವಳ ಶಿಲ್ಪನ ನೋಡಕ್ ಹೋಗಿದ್ದಂತೆ, ಶಿಲ್ಪನ ಕರೀದುಲಿನ. ಆ ನನ್ನ ಸೊಸೆ ಎಲ್ಲನೂ ಹೇಳ್ಕೊಂಡು ಹತ್ಲು ಬೇವರ್ಸಿ.
ಯವ್ವ ಯವ್ವ, ನನ್ ತಪ್ಪೈತಂಗೆ, ನನ್ ತಪ್ಪೈತಂಗೆ, ಎಲ್ಲಾರು ಬೈಬೇಡ್ರ ಹಂಗೆ, ನನ್ ತಪ್ಪಾಯ್ತು ಅಂತ ಹೇಳಕತ್ತಿಲ್ಲ.
ಏನ ತಪ್ಪಾಗೋದು? ಕುತ್ಕೊಂಡು ಕಾಯ್ಕಾ ಹುಡುಗಿನ. ನಿಮ್ಮ ಅಪ್ಪರೇ ಒಂದು ವಾರ ತಂಗಿ ಮನೆಗೆ ಹೋಗ್ಬತ್ತೀನಿ ಅಂತ ಹೋಗಾನ, ಆತನು ಇಲ್ಲ ಮನೆಯಾಗ. ಕುಂದ್ರು ಇಲ್ಲಿಯೇ, ಆ ಹುಡುಗಿ ಕಾಯಿಮ.
ಹ್ಞೂ ಸರಿ ಕಣವ, ಸರಿ ಕಣವ, ನಾನು ಕಾಯ್ತೀನಿ.
ಪಾಪ ಈ ಕಡೆ ಪೂಜಾರಪ್ಪ ಪುರೋಹಿಣಿ ಆಗವನೇ ಅಂತಂದಾಗ್ಲೂ ನಂಗೆ ಎಷ್ಟು ಬೇಜಾರಾಗ್ಲಿಲ್ಲ. ಹೆಂಗೋ ಬಿಡು, ಇದ್ದಂಗಿರ್ಲಿ, ಇವನಾರು ಖುಷಿಯಾಗಿರ್ತಾನ ಅಂದ್ಬಿಟ್ಟು ಕರ್ಕೊಂಬಂದು ಆಮ್ಯಾಗ ಬೇಕಾದ್ರೆ ನೋಡ್ಕೊಂಡು ಪುರೋಹಿತ ಆಗ್ಬಿಡ್ತಾನ, ಬೇಕಾದ್ರೆ ಬೇರೆ ಮದುವೆ ಮಾಡಿದ್ರೆ ಆಯ್ತು ಅಂತೇಳಿ. ಇವಾಗ ನೋಡಿದ್ರೆ ಅಯ್ಯೋ ನನ್ಗೆ ಒಂದೊಂದಲ್ಲ ತಲೆನೋವು.
ಆದ್ರೂ ಪುರಾಣಿ, ನಿಂಗೆ ಎಂತ ದ್ರೋಹ ಬಗೆದ್ಬಿಟ್ಟೆ ಅಲ್ಲ ನಾನು. ನಿನ್ಗೆಂತ ದ್ರೋಹ ಬಗಿತೀನಿ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ. ಇದೇನಪ್ಪ ಆಕಳಕ್ಕೆ ಏನಾದ್ರು ರೋಗ? ನಮ್ಮವ್ವ ಮಲ್ಕಂಡ್ಲು, ನಂಗೂ ನಿದ್ದೆ ಬತ್ತೈತೆ. ಪುರಾಣಿ ಕಂಡ್ಬಿಡ್ತಾಳ ಇಲ್ಲ ನೋಡ್ಕೊಳ್ಳೋದು ಹೆಂಗ? ಮಲ್ಕಂತೀನಿ. ಆಕೆ ಏನು ಬೆಳಗ್ಗೆ ಎಷ್ಟೋ ಕಂಡ್ಬಿಡ್ಬೇಕಂದಾರ, ಮಲ್ಕಂತೀನಿ. ಆದರೂ ನನ್ನ ಪುರಾಣಿ ಮೋಸ ಮಾಡ್ಬಿಟ್ಟೆ, ಮೋಸ ಮಾಡ್ಬಿಟ್ಟೆ. ಆದರೂ ನಾನು ಮೋಸ ಮಾಡ್ಬಿಟ್ಟೆ. ನಾನು ಮೋಸ ಮಾಡಿದ್ಕೆ ನನಗೆ ಸರಿಯಾಗಿ ಮೋಸ ಆಯಿತು.
ಏಯ್ ಏಯ್, ನಾನೇನು ಯಾರ ಮನೆಯಾಗ ಮನ್ಕೊಂಡಿನಿ? ಏ, ನಾನು ನನ್ನ ಗುಹೆಲ್ ತಾನೇ ಇದ್ದಿತ್ತು. ನಾನು ಮಾಟ ಮಂತ್ರ ಮಾಡೋ ಗುಹೆಲೆ ಏನಾಯ್ತು? ಇವು ಇವು ಇವು, ನಾನು ಸೀರೆ ಉಟ್ಕೊಂಡು ಕುಪ್ಸ ಹಾಕೊಂಡು ಇದ್ಯಾವುದೋ ಶಾಲ ಕಂಬಿಟ್ಟಿನಿ. ಅಯ್ಯೋ, ನನ್ಗೇನಾಗೈತಿ? ಅಯ್ಯೋ, ಇವು ಇವು ಇವು, ಕೈಯ ಬಳೆನೂ ತೊಟ್ಕೊಂಡಿನಿ. ನಾನೇನು ಹುಡುಗಿಯ? ಅಯ್ಯೋ, ನನ್ಗೆ ಏನಾಗೈತಿ? ಇದೇನಪ್ಪ ಇದು? ನನ್ನ ತಲೆ ಟೋಪಿನೂ ಕಾಣಕತ್ತಿಲ್ಲ. ಏನಾಗೈತಿ? ಇದು ಯಾರ ಮನೆ? ನಾನು ಯಾರ ಮನೆಗೆ ಬಂದಿನಿ? ಅಯ್ಯೋ ಅಯ್ಯೋ, ನಾನು ತಿಕ್ರ ಸುಂದ್ರನ್ ಮನೆಗೆ ಬಂದಿನ? ಇಲ್ಲಿಂದ ತಪ್ಪಿಸ್ಕೊಂಡು ಹೋಗದ್ದಿ ಹಂಗಪ್ಪ. ಓ, ನಾನು ಯಾಕೆ ಇಂಥ ಬಟ್ಟೆ ಎಲ್ಲ ಹಾಕಂದಿನಿ? ಅವತ್ತು ಜಯಮ್ಮ ಬಂದಿದ್ದು ಮಾತ್ರ ನೆನಪೈತಿ, ಹಳೇದು ಯಾವುದು ನೆನಪಿಲ್ಲ. ಏನಾಗೈತಿ? ಅಯ್ಯೋ.
ಪುರೋಹಿಣಿ ಪುರೋಹಿಣಿ, ನಾನು ಇನ್ನೊಂದ್ಕಿಂತ ನಿಂಗೆ ಮೋಸ ಮಾಡಲ್ಲ ಕಣೆ, ಮೋಸ ಮಾಡಲ್ಲ ಕಣೆ. ಎದ್ದೇಳೆ ಮೇಕೆ, ಎದ್ದೇಳೆ. ನಂಗೆ ನೀನಂದ್ರೆ ಇಷ್ಟ ಕಣೆ, ನಿನ್ ಪಾಪ ಐತೈತೆ, ಎದ್ದೇಳೆ. ಹ್ಮ್, ಹ್ಮ್.
ಯವ್ವ, ನನ್ನನ್ನು ಪುರೋಹಿತನ ಪುರೋಹಿಣಿ ಮಾಡೋರ ಇವರು. ಪುರೋಹಿಣಿ ಎದೇಳಂದ್ರೆ ನಾನೇ ತಾನೇ ಮಲ್ಕೊಂಡಿತ್ತು. ಅಯ್ಯಯ್ಯಯ್ಯ, ಇವನೇನು ಹಿಂಗಾಗ್ಬಿಟ್ಟವನೇ? ನಂಗೆ ಪಾಪ ಐತಿತ್ತ? ಹೇ ಹೇ, ಯಾರು ಗಂಡಸ್ರು ಪಾಪ ಹೋಗ್ತಾವ? ಉತ್ ನನ್ನ ಮಗ.
ಪುರೋಹಿಣಿ, ಪುರೋಹಿಣಿ, ನನ್ನ ತಪ್ಪಾಯ್ತು ಕಣೆ, ನಾನು ಹೋಗಲ್ಲ ಎಲ್ಲುವೆ. ಪುರೋಹಿಣಿ, ನಾನು ಬಿಟ್ಟೋಬೇಡ.
ಏ, ಈ ತಿಂಗಳು ನನ್ನ ಮಗನ ಜೊತೆ ಇದ್ರ ನನ್ ಗಂಡಸ್ತಾರ ಮೇಲೆ ನನ್ಗೆ ನಂಬಿಕೆ ಹೋಯ್ತಾವ. ಮೊದಲು ಎತ್ತು ಹೋಗ್ಬಿಡೋದೇ ಒಳ್ಳೇದು. ಅಯ್ಯೋ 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 ಅಯ್ಯೋ, ನನ್ನ ಮಗ ಬೇರೆ ಕಾಲ್ ಮೇಲೆ ಕಾಲಿಟ್ಬಿಟ್ಟ. ಹೆಂಗ ಹೋಗೋದು? ಫಸ್ಟ್ ಇಲ್ಲಿಂದ ಹೋಲೇಬೇಕು.
ಪಾಪ, ಆ ಹುಡುಗಿಗೆ ಹಂಗೆ ಮಾಡಿದ್ದು ತಪ್ಪಾಯ್ತು ಕಲ ಸುಂದರ, ನೀನು ತಪ್ಪಾಯ್ತು.
ನನ್ಗೇನೋ ಆಗಿತ್ತು. ಈ ನನ್ನ ಮಗ ನನ್ನ ಎಂಟ್ರು ಅಂತ ಕರ್ಕೊಂಬಂದು ಇಟ್ಕೊಂಡಿರೋಂಗ ಅವನೇ. ಕಾಲು ಬೇರೆ ತುಳ್ದುಬಿಟ್ನಲ್ಲ. ಫಸ್ಟ್ ಹಿಂದಕ್ಕೆ ಸರ್ಕಮ್ಮ. ಯವ್ವ, ಏನು ತಿಂದವನೋ ಏನೋ. ತಡಿ, ನನ್ನ ಮಗ ಎತ್ತಕ್ಕೆ ಆಯ್ತಿಲ್ಲ ನನ್ನ ಕಾಲು. ಯವ್ವೋ, ಅಯ್ಯೋ ಅಯ್ಯೋ ಅಯ್ಯೋ, ಅಮ್ಮನ ಮೇಲೆ ಬಿದ್ದುಬಿಡ್ತೀನಲ್ಲಪ್ಪ. ಹೆಂಗೋ ಹಿಂದಕ್ಕೆ ಬಿದ್ದು ಸರಿ ಹೋಯ್ತು. ಈ ನನ್ನ ಮಗ ಬೇರೆ ಅಡ್ಲಕ್ ಮಲ್ಕೊಂಡವನು, ಹೆಂಗೆ ಹೋಗುದು? ಓಟ ಇದಾವಪ್ಪ, ಸರ್ಕೊಳ್ಳೋದೇ ಇಲ್ಲ. ಅತ್ತಕೋ ಇತ್ತಕೋ ಇತ್ತಕ ಬಂದು ಬಿತ್ಕಂತಾನ. ಏಯ್, ಇದು ಒಂದು ಮುಂಡೆದು ಅಂತ ಓ ಚುಮ್ಮಲ್ಲ. ಯವ್ವ, ನಾನು ಏನಾರು ಮಾತಾಡೋದು ಕೇಳಿಸಿ ಇವರು ನಾನು ಹೋಗ್ಬಿಟ್ಟಿಲ್ಲ ಅನ್ನ. ಫಸ್ಟು ನನ್ನ ಮಟ್ಟಿಗೆ ಹೋಗಿ ಪಾಠ ಚೇಂಜ್ ಮಾಡ್ಕೊಂಬೇಕಪ್ಪ. ಅಯ್ಯೋ, ನಾನು ಹೆಂಗೆ ಹೋಯ್ತು? ಹೋಯ್ತೀನಿ ಹೋಯ್ತೀನಿ, ಹಂಗೆ ಬಳಸ್ಕೊಂಡು ಹೋಯ್ತೀನಿ. ಫಸ್ಟು ಫಸ್ಟು ಮನೆಯಿಂದ ಹೋಯ್ತಾನೆ, ನಂಗೆ ಅದೇ ಖುಷಿ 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 ಖುಷಿ.
ಪುರೋಹಿಣಿ, ಪುರೋಹಿಣಿ, ನಾನು ಮಾಡಿದ ತಪ್ಪಾಯ್ತು ಕಣೆ.
ಅಯ್ಯೋ, ಇಲ್ಲೇ ನಿಂತಿದ್ರೆ ನನ್ನ ಮಗ ನಾನು ಬಿಡಕ್ಕಿಲ್ಲ ಅನ್ಸುತ್ತೆ. ಫಸ್ಟ್ ಇಲ್ಲಿಂದ ನಮ್ಮ ಮಟ್ಟಿಗೆ ಹೋಗಿ ಪಾಠ ಚೇಂಜ್ ಮಾಡ್ಸ್ಕೊಂಬ. ಥೂ, ನಾನು ಹುಡುಗ ಆಗಿತ್ಕೊಂಡು ಇವ್ರ ಮನೆ ಆಗಿದ್ನ. ಅಯ್ಯಯ್ಯಯ್ಯ, ನನ್ಗೆ ಅನ್ನಿಸ್ತಾನ ಮೇಲೆ ನನ್ಗೆ ನಂಬಿಕೆ ಬಂದ್ಬಿಟ್ಟು ಹೋಗ್ಬಿಟ್ಟೈತಿ. ಅಷ್ಟು ಮಟ್ಟ ಮಾಡ್ಬಿಟ್ಟವನೇನು. ಫಸ್ಟು ನನ್ನ ಹೆಂಡ್ರ ಏನು ಮಾಡ್ತಾಳೆ ನೋಡಬೇಕು. ನಾನು ಬಂದು ಇಲ್ಲಿಗೆ ಎಷ್ಟು ದಿನ ಆಯ್ತೋ ಏನೋ. ಅಯ್ಯೋ, ಯಾರೇನು ಮಾಡಿದ್ರೋ ಏನೋ. ನನಗಂತೂ ಆ ಜಯಮ್ಮ ಬಂದಿದ್ದು ಮಾತ್ರ ನೆನಪೈತಿ. ಅದರಿಂದ ಆಚೆಗೆ ಏನಾಯ್ತು ಅನ್ನೋದು ನೆನಪಿಲ್ಲಲ್ಲ. ಏನು ಮಾಡಿದ್ರು? ಆಮ್ಯಾಕೆ ತಿಳ್ಕಮ್ಮ, ಏನಾಯ್ತು ಏನು ಬಿಡ್ತು ಅಂತೇಳಿ. ಫಸ್ಟ್ ಒಟ್ಟಿಗೆ ಹೋಮ ನಮ್ಮ.
ಪುರೋಹಿಣಿ, ಪುರೋಹಿಣಿ, ನಂದು ತಪ್ಪಾಯ್ತು, ಕ್ಷಮಿಸ್ಬಿಡು ಪುರೋಹಿಣಿ. ನೀನು ನನ್ನೋಳು, ನೀನು ನನ್ನೋಳು, ನಾನು ನಿನ್ನನ್ನು ಬಿಡಲ್ಲ. ಓ, ನಾನೇನು ಕೆಳಕ್ಕೆ ಮಲ್ಕೊಂಬಿಟ್ಟಿನಿ. ಎದ್ದು ನಮ್ಮ ಪುರೋಹಿಣಿನ ಮಾತಾಡ್ಸಮ್ಮ. ಈಕೆ ಎಲ್ಲೋದ್ಲು? ಬೆಳಗ್ಗೆ ದಟಿಗೆ ಹೋದ್ಲಾ, ಇಲ್ಲಾಂದ್ರೆ ಹೊರಕ್ಕೆಲ್ಲಾರು ಹೋದ್ಲಾ? ಎಲ್ಲಿ ಹೋದ್ಲು? ಈಗೇನೋ 4 ಗಂಟೆನೋ 5 ಗಂಟೆನೋ ಇರಬೇಕು. ನಾನು ನಿನ್ನ ಟೈಮೂ ನೋಡಿಲ್ಲ. ಎಲ್ಲಿ ಹೋದ್ಲು? ಆರಾಮಿಲ್ಲ ಅಂದ್ರೂ ಹೊರಕ್ಕೆ ಹೋಗೋಳ ಕೆಲಸ ಮಾಡಕ್ಕ? ಹೋಗಿ ನೋಡ್ತೀನಿ, ಫಸ್ಟು ಹೊರಗೆ ಹೋಗಿ ಬರ್ತೀನಿ. ಈಕೆ ಏನಾರು ಕೆಲಸ ಮಾಡ್ತಿರ್ಬೇಕಲ್ಲ, ತಲೆ ಮೇಲೆ ಎರಡು ಬಿಟ್ಟು ಕರ್ಕೊಂಡ್ ಬರ್ತೀನಿ ಅಟ್ಟಿಗ. ಐತಿ ಈಕೀಗ. ಪುರೋಹಿಣಿ, ಪುರೋಹಿಣಿ, ನಾ ಬರ್ತೀನಿ ಇರು. ಓ, ಕೆಲಸ ಮಾಡಕ್ ಹೋಗಿಯಾ? ನಾನು ನಿನ್ಗೆ ಐತಿರು ಬಂದೆ. ಇಲ್ಲ ದಡ್ಡಿ ಹತ್ರ ಹೋಗಿಯಾ? ಬಂದೆ ಇರು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.